ಮೈಸೂರು ಒಂದು ಪ್ರಾಚೀನ ಹಾಗೂ ಸಂಸ್ಕೃತಿ ಸಂಪನ್ನ ನಗರ. ಮೈಸೂರು ಅಂದ ಕೂಡಲೇ ಎಲ್ಲರ ಮನಸ್ಸಿಗೆ ಮೊದಲು ನಾಟುವುದು ಮೈಸೂರು ಅರಮನೆ. ಕ್ರಿಸ್ತಶಕ 1399ರಿಂದ 1956ರವರೆಗೆ ಒಟ್ಟು 557 ವರ್ಷಗಳಲ್ಲಿ 25 ಮಂದಿ ರಾಜ ಮಹಾರಾಜರು ಮೈಸೂರನ್ನು ಆಳಿದರು. ಮೊದಲನೆಯವರು ಯದುರಾಯರಾದರೆ ಕೊನೆಯವರು ಜಯಚಾಮರಾಜೇಂದ್ರ ಒಡೆಯರು. ಮೈಸೂರಿಗೆ ಕಲಾ ವೈಭವವನ್ನು, ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು, ಸಜ್ಜನಿಕೆಯ ಮಹತ್ವವನ್ನು, ಅರಮನೆಗಳ ನಗರವನ್ನು ಸೃಷ್ಟಿಸಿದವರು ಮೈಸೂರಿನ ಆಳರಸರು. ಈ ಬೆಡಗಿನ ಅರಮನೆ ಭಾರತದ ಅತ್ಯಂತ ಸುಂದರ ವಾಸ್ತುಶಿಲ್ಪಗಳಲ್ಲೊಂದು. ಕರ್ನಾಟಕದಲ್ಲಂತೂ ಇದನ್ನು ಹೋಲುವ ಕಲಾ ಸೃಷ್ಟಿ ಬೇರೊಂದಿಲ್ಲ. ಮೈಸೂರು ಅರಸರ ಸದಭಿರುಚಿಯ ಫಲವಾಗಿ, ಇಲ್ಲಿನ ಅಪ್ರತಿಮ ಪ್ರತಿಭೆಯ ಕಲಾವಿದರ ಕೊಡುಗೆಯಾಗಿ ಈ ಅರಮನೆ ರೂಪುಗೊಂಡಿದೆ. ಇದರ ಭವ್ಯತೆ, ಅಲಂಕಾರ ಮತ್ತು ಪ್ರದರ್ಶನದ ವಸ್ತುಗಳು ನಮ್ಮ ಕಣ್ಮನಗಳನ್ನು ಸೂರೆಗೊಳ್ಳುತ್ತವೆ.